ಅವ್ನು ದರ್ಶನ್ ಸರ್ ಬಗ್ಗೆ ಫಸ್ಟ್ ನಾನು ಹೇಳಬೇಕಂದ್ರೆ ಆ್ಯಕ್ಚುಲಿ ಅವ್ರು ನಾನು ಚಿತ್ರರಂಗ ಬರೋಕ್ಕಿಂತ ಮುಂಚೆನೇ ಅವ್ರ ದೊಡ್ಡ ಫ್ಯಾನು ಯಾಕಂದರೆ ಅವ್ರು ಬಿ ಟಿ ಎಂಬ ಹೋಟೆಲ್ ಇದ್ದಾಗ ನಾವು ಇದ್ದಾಗ ಅವ್ರ ಸಿನಿಮಾಗಳನ್ನು ನೋಡ್ಕೊಂಡು ಬೆಳೆದಿರೋದು ನಾನು ಸರ್ ಅವ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೂ ದೊಡ್ಡವನಲ್ಲ ಬಟ್ ಆದರೂ ನನ್ನ ಜೊತೆ ಎಲ್ಲ ತುಂಬ ಲೈಕ್ ತುಂಬ ಒಳ್ಳೆ ಇತ್ತು ಸರ್ ಲೈಕ್ ಅವ್ರ ಮನೆ ಊಟ ಮಾಡಿದ್ದೀನಿ ವಿಜಯ ಅಕ್ಕ ಅವರಾಗಿರ್ಬೋದು ದರ್ಶನ್ ಸರ್ ಒಟ್ಟು ತುಂಬ ನಮಗೆ ಊಟ ಕೊಟ್ಟಿದ್ದಾರೆ ಸೊ ಅವ್ರ ಮನೆ ಬಗ್ಗೆ ಅವ್ರ ಬಗ್ಗೆ ನಾನು ಯಾವತ್ತೂ ನಾನೇನು ನೆಗೆಟಿವಾಗಿ ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ ಬಟ್ ಆದರೂ ಇದು ಆಗಿರೋದು ಒಂದು ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು ಇದಾಗಬಾರ್ದಿತ್ತು ಇದಾಗದಿದ್ದರೆ ಒಳ್ಳೆಯದು ಅಂತಲೇ ಒಂದು ಮನಸ್ಸಿಗೆ ಅನಿಸುತ್ತೆ ಇದಾಗಬಾರ್ದಿತ್ತು ವೆರಿ ಅನ್ಫಾರ್ಚುನೇಟ್ ವಾಟ್ ಈಸ್ ಹ್ಯಾಪಿಂಡ್ ಬಟ್ ಎಲ್ಲೋ ಒಂದು ಕಡೆ ನೋಡಿದ್ರೆ ಐ ಥಿಂಕ್ ಅವ್ರಿಗೂ ಗೊತ್ತು ಆಮೇಲೆ ಅವ್ರ ಅಭಿಮಾನಿಗಳಿಗೂ ಗೊತ್ತು ಇಲ್ಲಿ ಪೊಲೀಸವರು ಅವ್ರು ಕೆಲಸ ಮಾಡಿದ್ದಾರೆ ಸೊ ಇಲ್ಲಿ ಕಾನೂನು ಇವಾಗ ನ್ಯಾಯಾಲಯ ಸೊ ಅವ್ರೇನು ತಿಂತೋ ಅಂತಾರೆ ಅದಕ್ಕೆಲ್ಲ ನಾವು ತಲೆ ಬಾಗಲೇಬೇಕು ಸೊ ಆ ನಿಟ್ಟಲ್ಲಿ ಹೋಪ್ ಆಗುತ್ತೆ ಅಂತ ನೋಡಬೇಕು ಸೊ ಈ ವಿಷಯದಲ್ಲಿ ಪರ ವಿರೋಧ ಎರಡು ನಡೀತಾ ಇದೆ ಕನ್ನಡ ಚಿತ್ರರಂಗದಲ್ಲಿ ಅಂದ್ರೆ ಈ ಕಡೆ ದರ್ಶನ್ ಅವರ ಅವರನ್ನ ವಿರೋಧಿಸ್ ಇರೋರು ಇದಾರೆ ಈ ಕಡೆ ಇಲ್ಲ ಅವ್ರು ಮಾಡಿಲ್ಲ ಸೊ ಆ ತರನು ನಡೀತಾ ಇದೆ ಸೊ ನಡೀತಾ ಇಲ್ಲ ಅದನ್ನ ಕಣ್ಕಂ ತೋರಿಸ್ತಾ ಇದ್ದಾರೆ ಸೊ ನಿಮ್ಗೆ ನಿಮ್ಮ ಸರ್ ಇಲ್ಲಿ ನಾನು ಪರ ವಿರೋಧ ಮಾತಾಡೋ ಅಷ್ಟನ್ನು ದೊಡ್ಡವನಲ್ಲ ಆ್ಯಂಡ್ ಅದನ್ನ ಮಾತಾಡ್ಲು ಬಾರ್ದು ಯಾಕಂದ್ರೆ ಇದು ಇಟ್ಸ್ ಇಟ್ಸ್ ಕೇಸ್ ವಿಚ್ ಇಸ್ ಇನ್ ದ ಕೋರ್ಟ್ ಸೊ ಅದ್ರ ಬಗ್ಗೆ ನಾವು ನಾವು ಪರ ಪರವಾಗಿ ಅದು ನಾವು ಮಾತಾಡೋದು ತಪ್ಪು ಯಾಕಂದರೆ ಅಲ್ಲೂ ರೇಣುಕಾಸ್ವಾಮಿ ಅವ್ರ ತಂದೆ ತಾಯಿಗೆ ಅವ್ರಿಗೂ ಅವರು ಅವ್ರ ತಂದೆ ತಾಯಿಗೆ ನೋವಾಗಿ ಆಮೇಲೆ ಅವ್ರಿಗೂ ಬರುವಂಥ ಶಕ್ತಿ ಕೊಡಲಿ ಅವ್ರ ತಂದೆ ತಾಯಿಗೆ ಅವ್ರ ಹೆಣ್ತಿಗೆ ಆ್ಯಂಡ್ ಅಷ್ಟೇ ನಾವು ಹೇಳೋಕ್ಕಾಗದೆ ಯಾಕಂದರೆ ಇಲ್ಲಿ ಇವ್ರು ಹಂಗೆ ಹೇಳಿದ್ರು ಅವ್ರು ಹಂಗೆ ಹೇಳಿದ್ರು ಅದು ಅದಾಗಲ್ಲ ಇಲ್ಲಿ ಯಾಕಂದರೆ ಇಟ್ ಇಸ್ ಇನ್ ಕೋರ್ಟ್ ಕೇರ್ಸಿದೆ ಅದು ಪರ್ಸ್ನಲ್ ವಿಷಯ ಅಂದರೆ ಮಾತಾಡ್ಬೋದಿತ್ತು ಅದ್ರ ಬಗ್ಗೆ ಪರವಾಗಿರೋದ ಅಂತ ಬಟ್ ಕೋರ್ಟಲ್ಲಿರೋದ್ರಿಂದ ಐ ಥಿಂಕ್ ಜುಡಿಷರಿ ಆಸಿಚ್ ಸರ್ ನೀವು ಎಲ್ಲಿದ್ರಿ ಈ ಒಂದು ಅಂದ್ರೆ ಈ ಒಂದು ದರ್ಶನ್